Humnabad ಪಟ್ಟಣದಲ್ಲಿ ಶ್ರೀ ವೀರಭದ್ರೇಶ್ವರ ದೇವಸ್ಥಾನ ಮತ್ತು ವಿಜೃಂಭಣೆಯಿಂದ ಈ ಒಂದು ಜಾತ್ರಾ ಮಹೋತ್ಸವ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಭಾಳ ವಿಜೃಂಭಣೆಯಿಂದ ಈ ಒಂದು ಉತ್ಸವ ನಡೀತಾ ಇದೆ. ತಮಗೆಲ್ಲ ಗುರುತಿದ ಪ್ರಕಾರ ಹತ್ತನೇ ತಾರೀಕು ಈ ಒಂದು ಜಾತ್ರಾ ಉತ್ಸವ ಪ್ರಾರಂಭ ಆಗಿ ಇಪ್ಪತ್ತೇಳನೇ ತಾರೀಕು ಮಧ್ಯಾಹ್ನ ಹತ್ತು ಗಂಟೆಗೆ ಹನ್ನೊಂದು ಅಥವಾ ಹನ್ನೆರಡು ಗಂಟೆವರೆಗೆ ಈ ಒಂದು ಜಾತ್ರಾ ಉತ್ಸವ ನಡೀತಕ್ಕಂಥ ಕಾರ್ಯಕ್ರಮ. ವಿಶೇಷವಾಗಿ ನನಗನ್ಸಿದಂಗೆ ಇಡೀ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಹತ್ತನೇ ತಾರೀಕಿಂದ ಇಪ್ಪತ್ತೇಳನೇ ತಾರೀಕುವರೆಗೆ ಈ ಒಂದು ಜಾತ್ರಾ ಉತ್ಸವ ನಡೀತಕ್ಕಂಥದ್ದು ಇದೇ ಭಾಳ ದೊಡ್ಡ ಜಾತ್ರಾ ಅಂತ ನಾನು ಭಾವಿಸ್ತೇನೆ. ಇವತ್ತು ಹತ್ತನೇ ತಾರೀಕು ಉಚ್ಚಯ ಆನೆ ಮೆರವಣಿಗೆ, ಅನೇಕ ವಿಭಿನ್ನ ವಿಭಿನ್ನವಾದಂಥ ಮೆರವಣಿಗೆಗಳು ವೀರಭದ್ರೇಶ್ವರ ದೇವಾಲಯದಿಂದ ಪ್ರಾರಂಭ ಆಗಿ ಅಗ್ನಿಕುಂಡದವರೆಗೆ ಬಂದು ಈ ಒಂದು ಮುಕ್ತಾಯ ಆಗ್ತಕ್ಕಂಥ ಕಾರ್ಯಕ್ರಮಗಳು. ಇವತ್ತು ಇಪ್ಪತ್ನಾಲ್ಕನೇ ತಾರೀಕು ವಿಶೇಷವಾಗಿ ಕಾಶಿ ಸವಾರಿ ಅಂತ ಪ್ರಾರಂಭ ಆಗುತ್ತೆ. ರಾತ್ರಿ ಹನ್ನೆರಡು ಗಂಟೆವರೆಗೆ ಒಳಗಡೆ ದೇವಸ್ಥಾನದಲ್ಲಿ ಶೃಂಗಾರ ಎಲ್ಲ ಮಾಡಿ ಹನ್ನೆರಡು ಗಂಟೆ ಹತ್ತು ನಿಮಿಷಕ್ಕೆ ನಾವು ಹೊರಗಡೆ ತಂದು ಇಕ್ತೀವಿ. ಅಲ್ಲಿಂದು ಶ್ರೀಗಳು ಗಂಗಾಧರ್ ಶಿವಾಚಾರ್ಯರು ಬಂದ ನಂತರ ಆ ವೀರಭದ್ರೇಶ್ವರ ಒಂದು ಮೆರವಣಿಗೆ ಪ್ರಾರಂಭ ಆಗುತ್ತೆ. ಆ ಮೆರವಣಿಗೆ ರಾತ್ರಿ ಹನ್ನೆರಡು ಗಂಟೆಗೆ ಪ್ರಾರಂಭ ಆದರೂ ಮತ್ತೆ ತಿರ್ಗಾ ಮಧ್ಯಾಹ್ನ ಎರಡು ಗಂಟೆಗೆ ಆ ವೀರಭದ್ರೇಶ್ವರ ದೇವಾಲಯಕ್ಕೆ ಮುಟ್ತಕ್ಕಂಥ ಆ ಮೆರವಣಿಗೆ. ಅಲ್ಲಿಂದ ತಿರ್ಗಾ ಮತ್ತೆ ಇಪ್ಪತ್ತೈದನೇ ತಾರೀಕು ನಿನ್ನೆ ಸಾಯಂಕಾಲ ಏಳು ಗಂಟೆಗೆ ಮೆರವಣಿಗೆ ಪ್ರಾರಂಭ ಆಗ್ತಕ್ಕಂಥದ್ದು. ಆ ಏಳು ಗಂಟೆಗೆ ಮೆರವಣಿಗೆ ಪ್ರಾರಂಭ ಆಗಿ ಇಲ್ಲಿವರೆಗೆ ಬರಬೇಕಾಗಿತ್ತು ಅಂದರೆ ಅದು ಬೆಳಿಗ್ಗೆ ಶ್ರೀಗಳು ಒಂದು ಐದುವರೆಗೆ ಅಂತ ಸಮಯ ಕೊಟ್ಟಿದ್ದರು. ಆರು ಆರೂವರೆಗೆ ಇವತ್ತು ಇಲ್ಲಿ ನಡೀತಕ್ಕಂಥ ಕಾರ್ಯಕ್ರಮ. ಇವತ್ತೇನು ಅಗ್ನಿ ಪ್ರವೇಶ ಆಗ್ತಕ್ಕಂಥದ್ದು. ಇಲ್ಲಿ ಲಕ್ಷಾನುಗಟ್ಟಲೆ ತಾವು ಜನ ನೋಡಿದ್ರಿ. ಇವತ್ತು ಬೆಳಗ್ಗೆ ಅಂದ್ರೆ ನಾನು ಕೂಡ ಬೆಳಗ್ಗೆ ಜಾವ ನಾಲ್ಕು ಗಂಟೆಗೆ ಎದ್ದು ಇವತ್ತು ಆ ವೀರಭದ್ರೇಶ್ವರ ಏನು ಐದುವರೆಗೆ ಆ ದೇವರ ಜೊತೆಯಲ್ಲೇ ನಾವು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ನಾವು ಭಾಗಿಯಾಗಿದ್ದೀವಿ. ಅದ್ರ ಜೊತೆಯಲ್ಲಿ ಇಲ್ಲಿಂದ ಮತ್ತೆ ತಿರ್ಗಾ ವೀರಭದ್ರೇಶ್ವರ ಏನು ಅಗ್ನಿ ಪ್ರವೇಶ ಆದಮೇಲೆ ಮತ್ತೆ ವಾಪಸ್ಸು ದೇವಸ್ಥಾನಕ್ಕೆ ಹೋಗಬೇಕಾಯಿತು ಅಂದ್ರೆ ಮಧ್ಯಾಹ್ನ ಮೂರು ಗಂಟೆ, ಎರಡು ಗಂಟೆ, ಮೂರು ಗಂಟೆ ಮೇಗೆ ಆಗುತ್ತೆ. ಮತ್ತೆ ತಿರ್ಗಾ ಇವತ್ತು ಈಗ ನೋಡ್ರಿ ಏಳು ಏಳುವರೆ ಅಥವಾ ಎಂಟು ಗಂಟೆಗೆ ಮತ್ತೆ ವೀರಭದ್ರೇಶ್ವರ ಮತ್ತೆ ಮೆರವಣಿಗೆ ಪ್ರಾರಂಭ ಆಗುತ್ತೆ. ಇವತ್ತು ಮೆರವಣಿಗೆ ಪ್ರಾರಂಭ ಆಯಿತು ಅಂದ್ರೆ ಮತ್ತೆ ಮೆರವಣಿಗೆ ಬಂದು ಮುಟ್ಬೇಕಾಗಿತ್ತು ಅಂತಂದರೆ ನಾಳೆ ಬೆಳಗ್ಗೆ ಎಷ್ಟೇ ನಾವು ಇದು ಮಾಡಿದ್ರು ಕೂಡ ಅದು ಶ್ರೀಗಳು ಹೇಳಿದಾರೆ, ಯಾಕಂದ್ರೆ ಐದುವರೆ ಆರೂವರೆಗೆ ನಾವು ರಥೋತ್ಸವ ಮಾಡೋಣ ಅಂತ. ಬಟ್ ನನಗನ್ಸಿದ ಮಟ್ಟಿಗೆ ಸ್ವಲ್ಪ ವಿಳಂಬ ಆಗ್ಬೋದು. ಯಾಕೆ ಭಕ್ತಾದಿಗಳು ಭಾಳಷ್ಟು ಸಂಖ್ಯೆಯಲ್ಲಿ ಈ ಆಗಮಿಸ್ತಿರೋದ್ರಿಂದ ಪ್ರತಿ ವರ್ಷ ಒಂದೊಂದು ಸಲ ನಾವು ನೋಡಿದ್ದೀವಿ ಮಧ್ಯಾಹ್ನ ಒಂದು ಗಂಟೆವರೆಗೆ ರಥೋತ್ಸವ ಕಾರ್ಯಕ್ರಮ ನಡೆದಿದೆ. ಈಗೇನೋ ಶ್ರೀಗಳು ಹೇಳಿದ್ರೆ ಬೇಗ ಮಾಡೋಣ ಅಂತ ಆದರೂ ಪ್ರಯತ್ನ ಮಾಡ್ತೀವಿ. ಇವತ್ತು ಬರ್ತಕ್ಕಂಥ ಭಕ್ತಾದಿಗಳು ತಮಗೆಲ್ಲ ಗುರ್ತಿದೆ, ತಮ್ಮ ಮಾಧ್ಯಮದ ಮೂಲಕ ಕೂಡ ತಾವು ಅನೇಕ ಬಾರಿ ತಾವೆಲ್ಲ ಇದ್ರ ಬಗ್ಗೆ ತಾವು ಮಾಹಿತಿ ಕೊಟ್ಟಿದ್ದೀರಿ. ಇವತ್ತು ವಿಶೇಷವಾಗಿ ಆಂಧ್ರ, ತೆಲಂಗಾಣ, ಮಹಾರಾಷ್ಟ್ರ ಮತ್ತು ಕರ್ನಾಟಕದ ವಿವಿಧ ಜಿಲ್ಲೆಗಳಿಂದ ಬರ್ತಕ್ಕಂಥ ಭಕ್ತಾದಿಗಳು ಇವತ್ತು ಅವರಿಗೋಸ್ಕರ ಇವತ್ತು Humnabad ಪಟ್ಟಣದಲ್ಲಿರ್ತಕ್ಕಂಥ ವ್ಯಾಪಾರಸ್ಥರು ಇರ್ಬೋದು, ಇವತ್ತು ನೌಕರಸ್ಥರು ಇರ್ಬೋದು, ಇವತ್ತು ಬೇರೆ ಬೇರೆ ಸಂಘ ಸಂಸ್ಥೆಗಳು ಇರ್ಬೋದು, ಎಲ್ಲರೂ ತಮ್ಮದೇ ಆದಂಥ ಒಂದು ಇದರಿಂದ ಆ ಒಂದು ಪ್ರಸಾದ ವ್ಯವಸ್ಥೆ ಮಾಡ್ತಕ್ಕಂಥದ್ದು ಭಾಳ ದಿವಸ ಇಟ್ಕೊಂಡು ಸುಮಾರು ಹತ್ತು ವರ್ಷದಿಂದ ನಡೀತಾ ಇದೆ. ಬರ್ತಕ್ಕಂಥ ಭಕ್ತಾದಿಗಳಿಗೆ ಯಾರು ಭಜ್ಜಿ ರೊಟ್ಟಿ, ಯಾರು ಮಿರ್ಚಿ ಬಜೆ, ಯಾರು ಉಪ್ಪಿಟ್ಟು, ಯಾರು ಆಲೂಬಾತು, ಬೇರೆ ಬೇರೆ ಥರ ವಿಭಿನ್ನ ವಿಭಿನ್ನ ಥರ ಇವತ್ತೆಲ್ಲ ಪ್ರಸಾದ ವ್ಯವಸ್ಥೆ ಮಾಡಿ ಪ್ರವಾಸಿ ಮಂದಿರದ ಹಿಡ್ಕೊಂಡು ಇವತ್ತು ವೀರಭದ್ರೇಶ್ವರ ದೇವಾಲಯದವರೆಗೆ ಸುಮಾರು ಕಡೆ ಸ್ಟಾಲ್ಗಳೆಲ್ಲ ಹಾಕಿ ಆ ಬರ್ತಕ್ಕಂಥ ಭಕ್ತಾದಿಗಳಿಗೆ ಆ ಒಂದು ಪ್ರಸಾದ ವ್ಯವಸ್ಥೆ ಕೂಡ ನಡೀತಾ ಇದೆ. ಇವತ್ತು ಭಾಳ ಯಶಸ್ವಿಯಾಗಿ ಇವತ್ತು ನಾವು ನೋಡ್ತಾ ಇದ್ದೇವೆ. ಹಿಂದೆ ಇಲ್ಲಿರ್ತಕ್ಕಂಥ ಬರ್ತಕ್ಕಂಥ ಭಕ್ತಾದಿಗಳು ಬಂದಾಗ Humnabadದಲ್ಲಿ ಅಷ್ಟೊಂದು ದೊಡ್ಡ ಪ್ರಮಾಣದಲ್ಲಿ ಹೋಟೆಲ್ಗಳು ಇದ್ದಿಲ್ಲ. ಹೋಟೆಲ್ಗಳಿಗೆ ಪಾಪ ಭಕ್ತಾದಿಗಳು ಹೆಂಗ ಏನು ಅಂತ ಇವತ್ತು ಆ ಪ್ರಸಾದ ಎಷ್ಟೇ ದೊಡ್ಡ ವ್ಯಕ್ತಿ ಇದ್ದರೂ ಕೂಡ ಅದೇ ಪ್ರಸಾದ ತೊಗೊಳ್ತಕ್ಕಂಥ ವ್ಯವಸ್ಥೆಯಲ್ಲಿ ಇವತ್ತು ಭಕ್ತಾದಿಗಳು ಕೂಡ ತೊಡಗಿದ್ದಾರೆ. ಇವತ್ತು ನಾನು Humnabad ಕ್ಷೇತ್ರದ ಒಬ್ಬ ಮಾಜಿ ಸಚಿವನಾಗಿ ಬರ್ತಕ್ಕಂಥ ಭಕ್ತಾದಿಗಳಿಗೆ ಆ ವೀರಭದ್ರೇಶ್ವರ ಛತ್ರಛಾಯದಲ್ಲಿ ಅವರಿಗೆ ಭಗವಂತ ಆಶೀರ್ವಾದ ಮಾಡಲಿ ಮತ್ತು ನನ್ನ ಪರವಾಗಿ ಈ ಜಾತ್ರಾ ಮಹೋತ್ಸವಕ್ಕೆ ಬರ್ತಕ್ಕಂಥ ಎಲ್ಲರಿಗೆ ಹಾರ್ದಿಕ ಹಾರ್ದಿಕವಾದಂಥ ನಾನು ಶುಭಾಶಯಗಳನ್ನು ಹೇಳಕ್ಕೆ ಇಚ್ಛೆಪಡ್ತೇನೆ.